అందుకే. రా విజయ్. ఉండు, ఉండు, చలా రా, రా చలా.
నువ్వు ఇంకా ఎన్నికి పోవాలా?
కొంచెం వెనక్కి పోవాలి నువ్వు.
బిజినెస్ బాగా నడిపించుకోపోవాలి మీకు మీరు అన్ని మాకు.
అన్న, పట్టుకో. నీట్గా కవర్ చేయరా చలా.
అందరూ రాని.
ಮಾಜಿ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರಾದಂಥ ಕದ್ರಿಪುರ ರಾಜಣ್ಣವರು ಈ ದಿನ ಈ ಮುಳಬಾಗಿಲು ಶ್ರೀನಿವಾಸಪುರ ಮುಖ್ಯ ರಸ್ತೆ ಪಕ್ಕದಲ್ಲಿ ಮಹೇಶ್ವರಿ ಟ್ರೇಡರ್ಸ್ ಅಂತ ಒಂದು ಹಾರ್ಡ್ವೇರ್ಸ್, ಅಂದರೆ ಸಿಮೆಂಟು, ಸ್ಟೀಲು, ಬೂಸ, ಈ ರಾಸುಕೊಂಡು ಬೇಕಾಗಿರ್ತಕ್ಕಂಥ ಮತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ವ್ಯವಸಾಯಕ್ಕೆ ಎಲ್ಲ ನೀಡೆಡ್ ಏನಿದೆ ಅದನ್ನೆಲ್ಲನೂ ಇಲ್ಲಿ ಹೊಸದಾಗಿ ಒಂದು ದೊಡ್ಡದಾಗಿ ಒಂದು ಶಾಪನ್ನು ಓಪನ್ ಮಾಡಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ಅವ್ರ ತೋಟ ಸಹ ಇದೆ. ಈ ಮೊದಲಿಗೆ ಯಾವುದೇ ಒಂದು ಸಣ್ಣ ವಸ್ತು ಬೇಕಾಗಿದ್ರೂ ಸಹ ಟೌನು, ಸಿಟಿ ಲಿಮಿಟ್ಗೆ ಹೋಗಬೇಕಾಗಿತ್ತು. ಬಟ್ ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ಮು, ಇನ್ನೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು ಇಲ್ಲಿ ಕೆಲಸ ಕಾರ್ಯ ಬಿಟ್ಟು ಹೋಗಿ ಪರ್ಚೇಸ್ ಮಾಡಬೇಕಿತ್ತು. ಆದರೆ ಈಗ ಎಲ್ಲ ಗ್ರಾಹಕರಿಗೂ, ರೈತರಾಗಲಿ, ಕಟ್ಟಡ ನಿರ್ಮಾಪಕರಾಗಲಿ, ಯಾರಿಗೇ ಆಗಲಿ ಕೈಗೆಟುಕೋ ದರದಲ್ಲಿ ಸಿಗೋ ರೀತಿ ರಾಜಣ್ಣವರು ಇಲ್ಲಿ ಹೊಸ ಒಂದು ಮಳಿಗೆಯನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಅವರ ವ್ಯಾಪಾರ ವೃದ್ಧಿಯಾಗಿ ಈ ಆಜುಬಾಜು ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಸಹ ಸಹಕಾರಿಯಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನೇ ಅವರಿಗೆ, ಅವ್ರ ಕುಟುಂಬಕ್ಕೆ ಶುಭ ಹಾರೈಸ್ತಿದ್ದೇನೆ.
మీ సుల్తాన్ ఎప్పుడు మీ దగ్గర ఉన్నాడు అక్కడే? గేట్లోనే ఉన్నాడు.